ನಿರೀಕ್ಷೆ ಮಾಡಿದ್ದಂತೆ, ತನ್ನ ಸ್ಯಾಲ್ರಿ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ಆದರೆ ಅವನ ನಿರೀಕ್ಷೆಗೆ ವಿರುದ್ಧವಾಗಿ ಆ ಕಂಪನಿ ಒಂದು ಎರಡು ಪರ್ಸೆಂಟು ಮೂರು ಪರ್ಸೆಂಟು ಕಡಿಮೆ ಹೈಕ್ ಅವನಿಗೆ ಕೊಟ್ಟಿದೆ. ಆ ಹುಡುಗ ಏನ್ ಮಾಡಿದಾನೆ ಅಂತಂದ್ರೆ, ಆ ಬಿಲ್ಡಿಂಗ್ನ ನಾಲ್ಕನೇ ಫ್ಲೋರಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈ ಸುದ್ದಿ ಓದಿದಾಗ ನನಗೆ ನೆನಪಾಗೋದು ನಮ್ಮ ಹಿಂದಿನವರು ಪಟ್ಟಂತಹ ಕಷ್ಟ. ಬೇಂದ್ರೆ ಅವ್ರ ಜೀವನದ ಬಗ್ಗೆನೇ ಹೇಳ್ತೀನಿ. ಅವರು ನರಬಲಿ ಅಂತ ಒಂದು ಕವನವನ್ನ ಬರೆದಿರ್ತಾರೆ, ಕವಿತೆ ಬರೆದಿರ್ತಾರೆ. ಆ ಕವನ ಪ್ರಕಟ ಆದಾಗ ಸರ್ಕಾರ ಇದು ಸರ್ಕಾರದ ವಿರುದ್ಧ ಬರೆದಿರುವಂತಹ ಕವಿತೆ ಅಂತ ಹೇಳಿ ಅವರನ್ನ ಬಂಧಿಸುತ್ತೆ, ಬೆಳಗಾವಿಯ ಹಿಂಡಲ್ಗಾ ಜೈಲಿಗೆ ಕಳಿಸುತ್ತೆ. ಜೈಲಿಗೆ ಹೋಗಿ ಬಂದ ನಂತರವೂ ಕೂಡ ಬೇಂದ್ರೆ ಅವರಿಗೆ ಕರ್ನಾಟಕದಲ್ಲಿ ಅಥವಾ ನಮ್ಮ ಈ ಕನ್ನಡ ಮಾತಾಡೋ ಪ್ರದೇಶದಲ್ಲಿ ಕೆಲಸ ಕೊಡಬಾರ್ದು ಅಂತ ಒಂದು ರಾಜಾಜ್ಞೆ ಕೂಡ ವಿಧಿಸ್ಬಿಡುತ್ತೆ. ನೋಡಿದ್ರ, ಬೇಂದ್ರೆ ಅಂತಹ ಬೇಂದ್ರೆ ಅವ್ರನ್ನ ವರಕವಿ ಅಂತ ಕರಿತೀವಿ, ಕನ್ನಡಕ್ಕೆ ಎರಡನೆಯ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು ಅಂತ ಹೇಳ್ತೀವಿ. ಅಂಥವರ ಬದುಕು ಕೂಡ ಎಷ್ಟು ಕಷ್ಟದಲ್ಲಿತ್ತು ಅಂತ. ಹಾಗಾಗಿ ಅವ್ರ ಮುಂದೆ ಮುಂಬೈಗೆ ಪೂನಾಗೆ ಹೋಗಿ ಕೆಲಸ ಮಾಡಬೇಕಾಯ್ತು, ಕೆಲಸ ಹುಡುಕ್ಬೇಕಾಯ್ತು. ಅದನ್ನ ನಾನು ಮುಂದೆ ಹೇಳ್ತೀನಿ. ಇದು ನಮ್ಮ ಬೇಂದ್ರೆಯವರ ಬದುಕಿನ ಒಂದು ಝಲಕ್. ಬೇಂದ್ರೆ ಬಗ್ಗೆ ಇನ್ನೊಂದಷ್ಟು ವಿಷಯ ಹೇಳ್ತೀನಿ, ಅದಕ್ಕೆ ಮೊದಲು ಈ ಹಾಡನ್ನು ದಯವಿಟ್ಟು ಕೇಳ್ಕೊಂಬನ್ನಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಎಂಥ ಒಳ್ಳೆ ಹಾಡಲ್ವಾ? ಪ್ರತಿ ಯುಗಾದಿ ಹಬ್ಬದಲ್ಲೂ ಈ ಹಾಡು ತಪ್ಪದೆ ಟಿ ವಿಗಳಲ್ಲಿ, ರೇಡಿಯೋಗಳಲ್ಲಿ ಬಂದೇ ಬರುತ್ತೆ ಅಲ್ವಾ? ಈ ಹಾಡು ಬರೆದವರು ಬೇಂದ್ರೆ. ಇದು ಮೊದಲು ಸಿನಿಮಾ ಹಾಡಲ್ಲ, ಇದು ಬೇಂದ್ರೆಯವರ ಒಂದು ಕವಿತೆ. ಈ ಕವಿತೆ ಸಿನಿಮಾ ಹಾಡಾಗಿ ಬದಲಾದ್ರ ಹಿಂದೆ ಒಂದು ಸ್ವಾರಸ್ಯಕರವಾದ ಒಂದು ಕಥೆ ಇದೆ.
ಹೊಂಗೆ ಹೂವ ತೊಂಗಲಲ್ಲಿ.
ಈ ಹಾಡು ಕುಲವಧು ಅಂತ ಅನ್ನುವ ಒಂದು ಸಿನಿಮಾದ ಹಾಡಿದು. ಲೀಲಾವತಿ ಅವರು ಈ ಹಾಡಲ್ಲಿ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ, ನಾವೆಲ್ಲ ಅದನ್ನು ನೋಡಿರ್ತೀವಿ. ಈ ಹಾಡನ್ನ ಸಿನಿಮಾದಲ್ಲಿ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಇದು ಈ ಸಿನಿಮಾದ ಸಂದರ್ಭಕ್ಕೆ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳಿ ಸಿನಿಮಾದ ನಿರ್ದೇಶಕರು ಮತ್ತು ಸಂಗೀತ ನಿರ್ದೇಶಕರಾಗಿದ್ದ ಜಿ ಕೆ ವೆಂಕಟೇಶ್ ಅನ್ಕೋತಾರೆ. ಅನ್ಕೊಂಡು ಆ ಸಿನಿಮಾಗೆ ಟ್ಯೂನ್ ಎಲ್ಲ ಮಾಡ್ಬಿಡ್ತಾರೆ. ಈ ಪ ಮೂಲ ಪದ್ಯದಲ್ಲಿ ಒಂದು ಪ್ಯಾಥೋ ಒಂದು ಚರಣ ಬರುತ್ತೆ. ಆ ಚರಣವನ್ನ ಬಿಟ್ಟು ಬಿಟ್ಟಿರ್ತಾರೆ, ಯಾಕಂದ್ರೆ ಆ ಸಂದರ್ಭಕ್ಕೆ ನಮ್ಗೆ ಬೇಕಾಗಲ್ಲ, ಸ್ವಲ್ಪ ಹ್ಯಾಪಿ ಸಿಚುವೇಶನ್ ಅದು ಅಂತ. ಆನಂತರ ನಿರ್ದೇಶಕರು ಬೇಂದ್ರೆ ಅವರ ಪರ್ಮಿಷನ್ ತಗೊಳಕ್ಕೆ ಅಂತ ಧಾರವಾಡಕ್ಕೆ ಹೋಗ್ತಾರೆ. ಬೇಂದ್ರೆ ಅವ್ರನ್ನ ಕಂಡು ಪರ್ಮಿಷನ್ ಕೇಳಿದಾಗ ಬೇಂದ್ರೆ ನಿರಾಕರಿಸ್ಬಿಡ್ತಾರೆ. ಕಾರಣ ಇಷ್ಟೇ, ಮೊದಲನೇದು ಅವರು ಒಂದು ಚರಣವನ್ನ ಬಿಟ್ಟಿದ್ದಾರೆ ಅಂತ ಅನ್ನೋದು, ಎರಡನೇದು ಇವರು ಸಿನಿಮಾದವರು ಅಂತ ಅನ್ನೋದು. ಯಾಕಂದ್ರೆ ಸಿನಿಮಾದವರ ಬಗ್ಗೆ ಬೇಂದ್ರೆಗೆ ಒಂದು ಕಹಿ ಘಟನೆ ಆಗಿರುತ್ತೆ. ಏನು ಅಂತಂದ್ರೆ ಅವರು ವಿಚಿತ್ರ ಪ್ರಪಂಚ ಅಂತ ಒಂದು ಸಿನಿಮಾಗೆ ಈ ಹಾಡು, ಚಿತ್ರಕಥೆ ಈ ಥರದೆಲ್ಲ ಕೆಲಸ ಮಾಡಿರ್ತಾರೆ. ಆದ್ರೆ ಅದು ಚೆನ್ನಾಗಿ ಆಗಿರೋದಿಲ್ಲ. ಅದು ಹಾಗಾಗಿ ಸಿನಿಮಾದವರು ಕೆಲಸ ಚೆನ್ನಾಗಿ ಮಾಡಲ್ಲ, ಎಲ್ಲ ವಿರೂಪಗೊಳಿಸ್ಬಿಡ್ತಾರೆ ಸಾಹಿತ್ಯ ಎಲ್ಲ ಅಂತ ಅನ್ನೋದು ಅವರ ನಿಲುವಾಗಿರುತ್ತೆ. ಇಲ್ಲ ತಮ್ಮ, ನಾ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ನಿರಾಕರಿಸಿ ಕಳಿಸ್ಬಿಡ್ತಾರೆ. ವಾಪಸ್ ಬಂದು ಎಲ್ರಿಗೂ ಬೇಜಾರಾಗುತ್ತೆ. ಆದ್ರೆ ಸಂಗೀತ ನಿರ್ದೇಶಕ ಜಿ ಕೆ ವೆಂಕಟೇಶ್, ಇಲ್ಲ ಸರ್, ಈ ಹಾಡೇ ಈ ಸಂದರ್ಭಕ್ಕೆ ಸೂಟ್ ಆಗೋದು, ನಾನು ಹೇಗಾದ್ರೂ ಒಪ್ಪಿಸ್ತೀನಿ, ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾರೆ. ನೋಡಿ, ಅವತ್ತಿನ ಸಂಗೀತ ನಿರ್ದೇಶಕರಿಗೂ ಮತ್ತು ಸಿನಿಮಾ ನಿರ್ದೇಶಕರಿಗೂ ಎಷ್ಟು ಬದ್ಧತೆ ಇತ್ತು, ಎಷ್ಟು ಸಾಹಿತ್ಯ ಓದ್ತಿದ್ರು ಅನ್ನೋಕೆ ಇದೊಂದು ಉದಾಹರಣೆ. ಜಿ ಕೆ ವೆಂಕಟೇಶ್ ತಮ್ಮ ಹಾರ್ಮೋನಿಯಂ ಸಮೇತ ಧಾರವಾಡಕ್ಕೆ ಹೋಗ್ತಾರೆ. ಧಾರವಾಡಕ್ಕೆ ಹೋಗಿ ಬೇಂದ್ರೆಯವ್ರನ್ನ ಕಂಡು ಬೇಂದ್ರೆಯವರ ಮನೆಯಲ್ಲಿ, ಸರ್ ನಾನೊಂದು ಹಾಡಿಗೆ ಟ್ಯೂನ್ ಮಾಡಿದ್ದೀನಿ, ನಾನು ಸಂಗೀತ ನಿರ್ದೇಶಕ, ನೀವು ಹಾಡನ್ನ ಕೇಳ್ತೀರಾ? ಆಯ್ತು ಹಾಡೋ ತಮ್ಮ ಅಂತಂತಾರೆ. ಇವರು ಹಾಡು ಹಾಡ್ತಾರೆ. ಅದು ಕೇಳಿ, ಲೇ ತಮ್ಮ, ಈ ಹಾಡನ್ನ ಎಲ್ಲೋ ಕೇಳಿ ಅಂದಾಗ, ಸರ್ ಇದು ನಿಮ್ಮದೇ ಪದ್ಯ ಸರ್.
ಇದು ನನ್ನ ಪದ್ಯನ ಅಂತಂತಾರೆ. ಆಗ ಜಿ ಕೆ ವೆಂಕಟೇಶ್ ನಿಜವಾದ ಕಥೆ ಹೇಳ್ತಾರೆ. ಸರ್, ಅದೇ ಈ ಪದ್ಯನ ನಾವು ಸಿನಿಮಾದಲ್ಲಿ ಬಳಸಬೇಕು ಅಂತ ಇದ್ದೀವಿ, ನೀವು ಪರ್ಮಿಷನ್ ಕೊಡಬೇಕು, ರಿಜೆಕ್ಟ್ ಮಾಡಿಬಿಟ್ರಂತೆ ಅಂದಾಗ ಆಗ ಬೇಂದ್ರೆ ಯೋಚನೆ ಮಾಡ್ತಾರೆ, ಒಳಗಡೆ ಹೋಗ್ತಾರೆ. ಹೋಗಿ ಕಲ್ ಸಕ್ಕರೆ ತಗೊಂಬಂದು ಜಿ ಕೆ ವೆಂಕಟೇಶ್ ಬಾಯಿಗೆ ಹಾಕಿ ಹೇಳ್ತಾರೆ, ನೀ ಆ ಚರಣ ಬಿಟ್ಟಿದ್ದೆ ಅಂತ ತೊಂದರೆ ಇಲ್ಲ, ನೀ ಈಗ ನನಗೆ ಕೇಳಿಸಿದ್ಯಲ್ಲ ನಿನ್ನ ಹಾರ್ಮೋನಿಯಂ ಇಟ್ಕೊಂಡು, ಇದು ನಿಜವಾದ ಉಗಾದಿ, ನಾನು ನಿನ್ಗೆ ಕೊಟ್ಟಿದ್ದೀನಿ, ಹೋಗಿ ಬಳಸ್ಕೊಳ್ಳಿ ಅಂತಾರೆ. ಕುಲವಧು ಸಿನಿಮಾಗೆ ಬಂತು, ದೊಡ್ಡ ಹಿಟ್ಟಾಯಿತು, ಅದು ಬೇರೆ ವಿಚಾರ.
ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವಜಾತಕ್ಕೆ.
ಇಂತಹ ನಮ್ಮ ಬೇಂದ್ರೆ ಅವರು ಹುಟ್ಟಿದ್ದು ಸಾವಿರದ ಎಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದರಂದು ಧಾರವಾಡದಲ್ಲಿ. ಇವ್ರದ್ದು ತುಂಬ ಬಡತನದ ಕುಟುಂಬವೇ ಆಗಿತ್ತು. ಆದರೆ ಮನೆಯಲ್ಲಿ ಉದಾತ್ತ ಚಿಂತನೆಗಳಿಗೆ, ನೋಬಲ್ ಥಾಟ್ಸ್ ಅಂತೀವಲ್ಲ, ಅಂತಹ ಯೋಚನೆಗಳಿಗೆ ಏನು ಕೊರತೆ ಇರಲಿಲ್ಲ. ಬೇಂದ್ರೆ ಅವ್ರ ಬದುಕಿನ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದರೆ, ಅವರ ಮನೆ ಮಾತು ಕನ್ನಡ ಅಲ್ಲ, ಮರಾಠಿಯಾಗಿತ್ತು. ಅಂತಹ ಬೇಂದ್ರೆ ಕನ್ನಡದಲ್ಲಿ ವರಕವಿಯಾಗಿ ಬೆಳೆದ್ರಲ್ಲ, ಅದು ತುಂಬ ದೊಡ್ಡ ವಿಷಯ ಮತ್ತು ವಿಚಾರ. ಬೇಂದ್ರೆ ಅವರು ಹನ್ನೆರಡನೇ ವಯಸ್ಸಿನಲ್ಲಿದ್ದಾಗ ಅವರ ತಂದೆ ತೀರ್ಕೊಳ್ತಾರೆ. ಹಾಗಾಗಿ ತಮ್ಮ ತಾಯಿ ಅಂಬಿಕೆ ಮತ್ತು ಅಜ್ಜಿಯ ಆಶ್ರಯದಲ್ಲಿ ಬೇಂದ್ರೆ ಬೆಳೀತಾರೆ. ಎಸ್ ಎಲ್ ಸಿ ಮುಗಿದ ನಂತರ ತಾವು ಮುಂದೆ ಓದಬೇಕಾ ಅಥವಾ ಕೆಲ್ಸಕ್ಕೆ ಹೋಗ್ತಾ ತಮ್ಮ ಕುಟುಂಬವನ್ನು ಸಾಕ್ಬೇಕಾ ಅಂತನ್ನುವ ಒಂದು ಸಂದಿಗ್ಧದಲ್ಲಿ ಸಿಕ್ಕಿದಂತಹ ಬೇಂದ್ರೆ ಅವರಿಗೆ ಅವರ ಚಿಕ್ಕಪ್ಪ ಪೂನಾ ಕರೆಸ್ಕೋತಾರೆ. ಅಲ್ಲಿ ಅವರ ಸಹಾಯ ಪಡೆದು ಬೇಂದ್ರೆ ಬಿ ಎವರೆಗೂ ಓದ್ತಾರೆ. ಬಿ ಎ ಮುಗಿಸಿದ ನಂತರ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ತಾವು ಓದಿದ ಧಾರವಾಡದ ವಿಕ್ಟೋರಿಯಾ ಹೈಸ್ಕೂಲ್ಗೆ ಬರ್ತಾರೆ. ಅಲ್ಲಿ ಶಿಕ್ಷಕರಾಗಿ ತಮ್ಮ ಮೊದಲನೇ ಕೆಲಸ ಪ್ರಾರಂಭ ಮಾಡ್ತಾರೆ.
ಬಂಗಾರ ನೀರ ಕಡಲಾಚೆಗೀಚೆಗಿದ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ ತಮ್ಮ ಊರು ಧೀರ.
ಕೆಲಸ ಸಿಕ್ಕ ಒಂದೇ ವರ್ಷದಲ್ಲಿ ಬೇಂದ್ರೆ ಲಕ್ಷ್ಮೀಬಾಯಿ ಅಂತನ್ನುವ ಕನ್ಯೆಯ ಜೊತೆ ಮದುವೆ ಆಗ್ತಾರೆ. ಬೇಂದ್ರೆ ಮದುವೆ ಆದಾಗ ಅವರ ಸಂಸಾರ ಇದ್ದದ್ದು ಒಂದು ಪುಟ್ಟ ಬಾಡಿಗೆ ಮನೆಯಲ್ಲಿ. ಬರ್ತಿದ್ದ ಸ್ವಲ್ಪ ಆದಾಯದಲ್ಲಿ ಅವರ ಬದುಕು ಹೇಗೋ ನಡೀತಾ ಹೋಗ್ತಾ ಇತ್ತು. ಆದರೆ ಪ್ರೀತಿಗೆ ಬಡತನ ಉಂಟೆ? ಅದಕ್ಕೆ ಬೇಂದ್ರೆ ಹೇಳಿದ್ದು, ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು ಅಂತ.
ಗೌರಿ, ನೀ ಮುಂದಾಗಿ ಹೋಗಿ ಬಾಗಿಲ ತೆರೆಸು ವೈಕುಂಠದ. ಧೃಷ್ಟರನ್ನು ಒಳಗೆ ಬಿಡುವರೆ ಅಲ್ಲಿರುವ ದಿಂಡಿಗರು ದಾಂಡಿಗರು. ನಾನು ಬಂದೆ, ನೀ ಮುಂದೆ, ನಾ ಹಿಂದೆ.
ಬೇಂದ್ರೆ ದಂಪತಿಗಳಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು. ಆದರೆ ಕೊನೆಗೆ ಬೇಂದ್ರೆ ಅವರು ಉಳಿದದ್ದು ಮೂರು ಜನ ಮಾತ್ರ. ಅವರು ತಮ್ಮ ನಾಲ್ಕು ಜನ ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಮಕ್ಳನ್ನ ಕಳ್ಕೊಳ್ಬೇಕಾಗತ್ತೆ. ಈ ಒಂದು ಹಾಡನ್ನು ದಯವಿಟ್ಟು ಕೇಳಿ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ಎಂತಹ ಒಳ್ಳೆ ಹಾಡಲ್ವಾ? ಈ ಹಾಡು ಹುಟ್ಟಿದ ಸಂದರ್ಭ ಕೂಡ ಬೇಂದ್ರೆ ದಂಪತಿಗಳು ತಮ್ಮ ಮಗನನ್ನು ಕಳ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ಹೆಂಡತಿಯ ಕಣ್ಣುಗಳನ್ನು ಎದುರಿಸಲಾರದೆ ಬೇಂದ್ರೆ ಬರೆದ ಅದ್ಭುತ ಗೀತೆ ಇದು. ಜೊತೆಗೆ ಅವರ ತಾಯಿ ತೀರ್ಕೊಳ್ತಾರೆ, ಅವರ ಇಬ್ಬರು ತಮ್ಮಂದ್ರು ತೀರ್ಕೊಳ್ತಾರೆ, ಮತ್ತೆ ಸರ್ಕಾರ ಇವ್ರನ್ನ ದೇಶದ್ರೋಹಿ ಅಂತ ಆರೋಪ ಹೊರಿಸಿ ಹಿಂಡಲ್ಗ ಜೈಲಿಗೆ ಕಳಿಸುತ್ತೆ, ಕೆಲಸ ಸಿಗ್ದಾಗ ಮಾಡುತ್ತೆ. ಇಷ್ಟೆಲ್ಲ ತೊಂದರೆ, ನೋವು, ಅವಮಾನಗಳನ್ನ ಎದುರಿಸಿ ಬೇಂದ್ರೆ ಬೇಂದ್ರೆಯಾಗಿ ಬೆಳೆದ್ರು. ಅದಕ್ಕೆ ಹೇಳೋದು ಬೆಂದರೆ ಬೇಂದ್ರೆ ಅಂತ.
ಹುಣಿವಿ ಚಂದಿರನ ಹೆಣ ಬಂತು ಮುಗಿಲಾಗ ತೇಲತ ಹಗಲ.
ಇನ್ನು ಕವಿಯಾಗಿ ಬೇಂದ್ರೆ ಹೇಗೆ ಅಂತನ್ನುವ ವಿಷಯದ ಬಗ್ಗೆ ನಾನೇನಾದರೂ ಮಾತಾಡಿದ್ರೆ ನಾನೊಬ್ಬ ಮುಟ್ಟಾಳಾಗ್ತೀನಿ. ಯಾಕಂತಂದ್ರೆ ಅಷ್ಟು ದೊಡ್ಡ ಕವಿಯ ಬಗ್ಗೆ, ಅವರ ಕವಿತ್ವದ ಬಗ್ಗೆ ನಾನು ಹೇಗೆ ಮಾತಾಡಲಿ ಹೇಳಿ. ಆದರೂ ಕೆಲವು ಅಂಕಿಅಂಶಗಳನ್ನ ಹೇಳಬೇಕು ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಕೃಷ್ಣಕುಮಾರಿ ಅಂತನ್ನುವ ಇವರ ಒಂದು ಕವನ ಸಂಗ್ರಹ ಪ್ರಕಟ ಆಗುತ್ತೆ. ನಂತರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಇವರ ಪ್ರಸಿದ್ಧವಾದ ಗರಿ ಕವನ ಸಂಕಲನ ಪ್ರಕಟ ಆಗುತ್ತೆ. ನಾನು ಆಗ್ಲೇ ಹೇಳಿದಾಗೆ ಈ ಗರಿ ಕವನ ಸಂಕಲನದಲ್ಲಿರುವ ನರಬಲಿ ಅಂತನ್ನುವ ಒಂದು ಕವಿತೆ ಸರ್ಕಾರದ ವಿರುದ್ಧ ಬರೆದದ್ದು ಅಂತ ಸರ್ಕಾರ ಇವರನ್ನ ಬೆಳಗಾವಿಯ ಹಿಂಡಲ್ಗಾ ಜೈಲಿಗೆ ಕಳಿಸಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಅವರು ಎಲ್ಲೂ ಕೆಲಸ ಇಲ್ಲದೆ ಒದ್ದಾಡ್ತಿರ್ತಾರೆ. ಆಗ ಇವರ ಸಹಾಯಕ್ಕೆ ಬರೋದು ನಮ್ಮ ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ಅವರು ಜೀವನ ಅಂತ ಅನ್ನುವ ಒಂದು ಪತ್ರಿಕೆ ನಡೆಸ್ತಾ ಇರ್ತಾರೆ. ಅದಕ್ಕೆ ಸಂಪಾದಕರನ್ನಾಗಿ ಬೇಂದ್ರೆ ಅವರನ್ನ ಮಾಸ್ತಿ ನೇಮಿಸ್ತಾರೆ. ಇದಕ್ಕೆ ಮುಖ್ಯವಾದ ಕಾರಣ ಬೇಂದ್ರೆಯವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಮತ್ತು ಬೆಳಗು ಕವನಗಳು. ಬೆಳಗು ಕವನ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು ಅವರು ತಮ್ಮ ಒಂದು ಸಿನಿಮಾದಲ್ಲಿ ಬಳಸಿದ್ದಾರೆ, ಕೇಳಿ.
ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ.
ಆ ನಂತರ ಮುಂದೆ ನಾದಲೀಲೆ, ಉಯ್ಯಾಲೆ, ಸಖಿ ಗೀತೆಗಳಂತಹ ಶ್ರೇಷ್ಠ ಕವನ ಸಂಕಲನಗಳು, ಸಾಹಿತ್ಯ ಮತ್ತು ವಿಮರ್ಶೆಯಂತಹ ಉತ್ತಮ ವಿಮರ್ಶಾ ಗ್ರಂಥಗಳನ್ನ ಬೇಂದ್ರೆ ಪ್ರಕಟಿಸಿದ್ರು.
ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ, ದೇವನು ಜಗವೆಲ್ಲ ತೊಯ್ದ.
ಮುಂದೆ ಸಾವಿರದ ಒಂಬೈನೂರ ನಲವತ್ತೊಂದು ನಲವತ್ತೆರಡರಲ್ಲಿ ಗದಗಿನ ಒಂದು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇರ್ಕೋತಾರೆ. ಆ ನಂತರ ಅವರ ವಾಸ ಮತ್ತೆ ಮಹಾರಾಷ್ಟ್ರದ ಪೂನಾಗ್ ಬದಲಾಗುತ್ತೆ. ಪುಣೆಯ ಕಾಮರ್ಸ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಅನಂತರ ಸೊಲ್ಲಾಪುರದ ಡಿ ಎ ವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನೇಮಕಗೊಳ್ತಾರೆ. ಬದುಕು ಬೇಂದ್ರೆ ಅವ್ರನ್ನ ಇಷ್ಟೆಲ್ಲ ಅಲೆದಾಡಿಸಿದ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ತಮ್ಮ ಕನಸಿನ ಧಾರವಾಡಕ್ಕೆ ಬೇಂದ್ರೆ ವಾಪಸ್ ಬರ್ತಾರೆ. ಆಗ್ಲೇ ಹುಟ್ಟಿದ್ದು ಈ ಹಾಡು.
ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ. ಬಾ ಬಾರೋ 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 ಸಾಧನ ಕೇರಿಗೆ.
ಹೀಗೆ ಬೇಂದ್ರೆಯವರ ಕವನಗಳು, ಕವನ ಸಂಕಲನಗಳು ಒಂದಾದ ನಂತರ ಒಂದು ಕನ್ನಡ ಕಲಾರಸಿಕರಿಗೆ ಮತ್ತು ಸಾಹಿತ್ಯಾಭಿಮಾನಿಗಳಿಗೆ ಕೊಡುಗೆಯಾಗಿ ಸಿಗ್ತಾ ಹೋಗ್ತವೆ. ಮುಖ್ಯವಾದದ್ದು ನಾಲ್ಕು ತಂತಿ ಕವನ ಸಂಕಲನ.
ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ, ನಾನು ನೀನಿನ ನೀನೇ ನಾನಿಗೆ ಬೆನೆ ಏನೋ ಜಾಣೆನ.
ಅದು ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಡ್ತು. ಅಷ್ಟೇ ಅಲ್ಲ, ಕನ್ನಡಕ್ಕೆ ದಕ್ಕಿದ ಎರಡನೆಯ ಜ್ಞಾನಪೀಠ ಪ್ರಶಸ್ತಿ ಇದು. ದೆಹಲಿಯ ವಿಜ್ಞಾನ ಭವನದ ವೇದಿಕೆಯಲ್ಲಿ ನಿಂತು ಬೇಂದ್ರೆ ತಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಆಡಿದ ಮಾತು ಬಹಳ ಮಾರ್ಮಿಕವಾಗಿದೆ. ಅವರು ತಮ್ಮ ಎರಡೂ ಕೈಗಳನ್ನು ಜೋಡಿಸಿ ಹೇಳ್ತಾರೆ, ನಾನು ನನ್ನ ಎರಡೂ ಕೈಗಳನ್ನು ಜೋಡಿಸಿ, ಅಂದರೆ ಈ ಹತ್ತು ಬೆರಳುಗಳನ್ನು ಜೋಡಿಸಿ ನಿಮ್ಗೆ ನಮಸ್ಕಾರ ಮಾಡ್ತೀನಿ. ಯಾಕಂತಂದರೆ ಭಾರತೀಯ ಭಾಷೆಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ತೆಗೆದುಕೊಂಡ ಹತ್ತನೆಯವನು ನಾನು ಅಂತ ಹೇಳ್ತಾರೆ. ಅಂದರೆ ಬೇಂದ್ರೆಯವರ ಮಾತಿನ ವೈಖರಿ ಕೂಡ ತುಂಬ ಅದ್ಭುತವಾಗಿತ್ತು.
ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ, ನಾನು ನೀನಿನ ನೀನೇ ನಾನಿಗೆ ಬೇನೇನು ಜಾಣೆನ.
ಅವರಿಗೆ ಬಹಳ ಸಮಯ ಪ್ರಜ್ಞೆ ಕೂಡ ಇತ್ತು. ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ವಿದ್ಯಾರ್ಥಿ, ಅಂದ್ರೆ ಒಬ್ಬ ಸಾಹಿತ್ಯದ ವಿದ್ಯಾರ್ಥಿ ಬೇಂದ್ರೆಯವ್ರನ್ನ ಕಂಡು ಒಂದು ಪ್ರಶ್ನೆ ಕೇಳ್ತಾನೆ, ಅಲ್ಲ ಸರ್, ಮೈಸೂರು ಭಾಗದಲ್ಲಿ ಕುವೆಂಪು ಅವರು ಮಹಾಕಾವ್ಯಗಳನ್ನ ಬರೆದು ಮಹಾಕವಿ ಅಂತ ಅನಿಸ್ಕೊಂಡ್ರು, ನೀವ್ಯಾಕೆ ಇನ್ನು ಮಹಾಕಾವ್ಯ ಬರೆಯೋ ಪ್ರಯತ್ನ ಮಾಡ್ತಾ ಇಲ್ಲ, ನೀವು ಯಾಕೆ ಬರೆದಿಲ್ಲ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಬೇಂದ್ರೆ, ಅಲ್ಲೋ ತಮ್ಮ, ನಾ ಬರೆದದ್ದು ಎಲ್ಲವೂ ಮಹಾಕಾವ್ಯವೇ ಅಲ್ವೇನೋ ಅಂತ ಉತ್ತರ ಕೊಡ್ತಾರೆ. ಇದು ಬೇಂದ್ರೆಯವರ ಸಮಯ ಪ್ರಜ್ಞೆ ಮತ್ತು ಅವರ ಮಾತಿನ ವೈಖರಿಗೆ ಒಂದು ಸಾಕ್ಷಿ.
ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ.
ಇನ್ನು ಬೇಂದ್ರೆಯವರ ಪದ್ಯಗಳು ಎಷ್ಟು ಪ್ರಸಿದ್ಧವಾಗಿದ್ವು ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಏನಂತಂದ್ರೆ, ಒಮ್ಮೆ ಬೇಂದ್ರೆ ರಸ್ತೆಯಲ್ಲಿ ಹೋಗ್ತಿರ್ತಾರೆ. ಒಬ್ಬ ಎಮ್ಮೆ ಕಾಯೋ ಹುಡುಗ ಎಮ್ಮೆ ಮೇಲೆ ಕೂತು ರಸ್ತೆಯಲ್ಲಿ ಹೋಗ್ತಿರ್ತಾರೆ. ಅವನು ತನ್ನ ಬಾಯಲ್ಲಿ
ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ.
ಬೇಂದ್ರೆಯವ್ರ ಪ್ರಸಿದ್ಧವಾದ ಪದ್ಯ ಇದು, ಇದನ್ನ ಹಾಡ್ತಾ ಹೋಗ್ತಿರ್ತಾನೆ. ಬೇಂದ್ರೆಯವ್ರ ಕಿವಿ ನೆಟ್ಟಗಾಗುತ್ತೆ. ತಕ್ಷಣ ಆ ಎಮ್ಮೆ ಕಾಯೋ ಹುಡುಗನ ನಿಲ್ಲಿಸಿ, ಲೋ ತಮ್ಮ, ಈ ಹಾಡು ಹಾಡ್ಲಿಕ್ಕತ್ತಿಯಲ್ಲ, ಇದು ಎಲ್ಲಿ ಕೇಳಿದೆ ನೀನು ಅಂತಂದೆ. ಇದು ಇಲ್ಲಿ ಒಂದು ಚಾಂಗಡಿ ಐತೆ, ಆ ಚಾಂಗಡಿಲಿ ಯಾವಾಗಲೂ ಹಚ್ಚಿರ್ತಾರೆ, ನಾನು ಕೇಳಿನ್ರಿ, ಅದಕ್ಕೆ ನಾನು ಹಾಡ್ಲಿಕ್ಕೆ ಹತ್ತೀನಿ. ಇದು ಬರ್ದದ್ದು ಯಾರು ಅಂತಂದ್ರೆ, ಯಾರೋ ಬೇಂದ್ರೆ ಅಂತೀರಿ, ಗೊತ್ತಿಲ್ಲ ನಂಗೆ, ಕೇಳಿನಿ ಅಂತ. ಬೇಂದ್ರವ್ರಿಗೆ ಖುಷಿ ಆಗುತ್ತೆ, ನೋಡಿ ನಾ ಬರ್ದದ್ದ ಹಾಡು ಒಬ್ಬ ಎಮ್ಮೆಕಾಯಿ ಹುಡುಗನು ಹಾಡ್ತಾನಂತ ಅವ್ರಿಗೆ ಖುಷಿ ಆಗುತ್ತೆ.
ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ.
ಇಂತಹ ನಮ್ಮ ವರಕವಿ ಬೇಂದ್ರೆ ಅವರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಕೂಡ ಬಂದಿದ್ದಾವೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಡ್ತು. ಕರ್ನಾಟಕ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಇವ್ರಿಗೆ ಸಂದಿವೆ. ಮುಖ್ಯವಾಗಿ ಕನ್ನಡದ ಎರಡನೆಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ನಮ್ಮ ವರಕವಿ ಬೇಂದ್ರೆ.
ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ.
ಈ ಜ್ಞಾನಪೀಠ ಪ್ರಶಸ್ತಿ ಅಂದ ಕೂಡಲೇ ನನಗೆ ಇನ್ನೊಂದು ಘಟನೆ ನೆನಪಾಗುತ್ತೆ. ಬೇಂದ್ರೆ ಅದೇ ದೆಹಲಿಯ ವಿಜ್ಞಾನ ಭವನದ ವೇದಿಕೆಯಲ್ಲಿ ಇನ್ನೊಂದು ಮಾತು ಹೇಳ್ತಾರೆ. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಅರ್ಧ ಬಂದಿತ್ತು, ನನಗೂ ಅರ್ಧ ಬಂದಿದೆ, ಇವೆರಡೂ ಸೇರಿ ಈಗ ಪೂರ್ಣ ಆಯಿತು, ಕನ್ನಡಕ್ಕೆ ಈಗ ಒಂದು ಪೂರ್ಣವಾದ ಜ್ಞಾನಪೀಠ ಪ್ರಶಸ್ತಿ ಬಂತು ಅಂತ.
ಅಂದ್ರೆ ವಿಷಯ ಇಷ್ಟೇ, ಕುವೆಂಪು ಅವ್ರಿಗೆ ಜ್ಞಾನಪೀಠ ಬಂದಾಗ ಅವ್ರ ಜೊತೆಗೆ ಇನ್ನೊಬ್ರಿಗೆ ಬಂದಿತ್ತು, ಬೇಂದ್ರೆಯವ್ರು ಬಂದಾಗಲೂ ಅವ್ರ ಜೊತೆಗೆ ಮತ್ತೊಬ್ರಿಗೆ ಜ್ಞಾನಪೀಠ ಕೊಟ್ಟಿದ್ರು. ಅಂದ್ರೆ ಅಲ್ಲಿಬ್ಬರಿಗೆ ಇಲ್ಲಿಬ್ಬರಿಗೆ ಹಂಚಿಕೆ ಆಗಿತ್ತು. ಈಗ ಅವ್ರಿಗರ್ಧ ನನಗರ್ಧ ಎರಡೂ ಸೇರಿ ಪೂರ್ಣ ಆಯಿತು ಅನ್ನೋ ಒಂದು ಸ್ವಾರಸ್ಯಕರವಾದ ಮಾತನ್ನ ಬೇಂದ್ರೆ ಆಡಿರ್ತಾರೆ. ಅದೇನೇ ಇರಲಿ, ನನ್ನ ಪ್ರಕಾರ ಕುವೆಂಪು, ಬೇಂದ್ರೆ, ಮಾಸ್ತಿ ಇಂಥವ್ರಿಗೆಲ್ಲ ಸಾಹಿತ್ಯದ ವಿಷಯದಲ್ಲಿ ನೊಬೆಲ್ ಬರಬೇಕಾಗಿತ್ತು ಅಂತ ಅನ್ನೋದು ನನ್ನ ಅನಿಸಿಕೆ.
ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗ, ನಾ ಅವರ ಕಂದ ಶ್ರೀ ಗುರುದತ್ತ ಅಂದ.
ನೋಡಿದ್ರಾ, ಇಷ್ಟೆಲ್ಲ ಒದ್ದಾಟ, ಏರಿಳಿತ, ಬದುಕಿನಲ್ಲಿ ಸವಾಲುಗಳು ಇಷ್ಟೆಲ್ಲ ಅನುಭವಿಸಿನೂ ಕೂಡ ಜೀವನ ಪ್ರೀತಿ, ಜೀವನೋತ್ಸಾಹ ಕಳ್ಕೊಳ್ಳದೆ ಅನೇಕ ಸಂಕಷ್ಟಗಳ ಮಧ್ಯೆಯೇ ತುಂಬ ಎತ್ತರಕ್ಕೆ ಬೆಳೆದವರು ಬೇಂದ್ರೆ ಅಂತಹ ಹಿರಿಯರು. ಇಂಥವರ ಬದುಕನ್ನು ನಾವು ನೋಡ್ತಾ ಇದ್ರೆ ನಮಗನ್ಸುತ್ತೆ ನಾವಿನ್ನೂ ಏನೂ ಮಾಡಿಲ್ಲ ಮತ್ತು ಬದುಕಿನಲ್ಲಿ ಬರುವಂಥ ಅನೇಕ ಸವಾಲುಗಳನ್ನು ಇನ್ನೂ ಧೈರ್ಯವಾಗಿ ಎದುರಿಸಬೇಕು ಅಂತ. ಹಾಗಾಗಿ ತನ್ನ ಕಂಪನಿ ತನಗೆ ಕೇವಲ ಒಂದು ಎರಡು ಮೂರು ಪರ್ಸೆಂಟು ಸ್ಯಾಲ್ರಿ ಹೈಕು ನಾನು ಅಂದ್ಕೊಂಡಷ್ಟು ಕೊಡಲಿಲ್ಲ ಅಂತ ಸತ್ತೋದ ಆ ಹುಡುಗ ಮತ್ತು ಆ ಹುಡುಗನಂತಹ ಅನೇಕರು ಇಂಥವ್ರ ಬದುಕನ್ನು ನೋಡಬೇಕು ಮತ್ತು ನಾವು ಇಂಥವ್ರ ಬದುಕಿಂದ ಕಲಿಯೋಕೆ ಬಹಳ ಇದೆ. ಮುಖ್ಯವಾಗಿ ನಮ್ಮ ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸುವಂತಹ ಬಗೆ ಸ್ವಲ್ಪ ಬದಲಾಗಲಿ. ಧನ್ಯವಾದ.
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಲ್ಕು ನಾಕೆ ತಂತಿ.